ವಿಜಯನಗರ ಸಾಮ್ರಾಜ್ಯದ ಚೌಟರ ಸೀಮೆಗೆ ಒಳಪಟ್ಟಂತಹ ಸೋಮನಾಥೇಶ್ವರ ದೇವಸ್ಥಾನ ಸುಮಾರು 700-800 ವರ್ಷಗಳ ಇತಿಹಾಸ ಇರುವಂತಹ ಈ ಪುಣ್ಯ ಕ್ಷೇತ್ರ ಇದು. ಇದು ಜೀರ್ಣೋದ್ಧಾರಗೊಳ್ತಾ ಇದೆ. ಸಾವಿರಾರು ಜನ ಕಾರ್ಯಕರ್ತರು ನಿಸ್ವಾರ್ಥದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಎಲ್ಲ. ಅವರಲ್ಲಿ ಯುವವಾಹಿನಿ, ಬಿಲ್ಲವ ಯುವವಾಹಿನಿ ಮೂಡುಬಿದಿರೆ ಘಟಕ ಅವರನ್ನ ಇಲ್ಲಿ ಇವತ್ತು ಬಹಳ ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅವರನ್ನು ಸ್ವಲ್ಪ ಮಾತಾಡಿಸೋಣ. ಅದರ ಅಧ್ಯಕ್ಷರಿದ್ದಾರೆ. ಅಧ್ಯಕ್ಷರು ಈಗ ಪುದರ್ ಮುರಳೀಧರ್ ಕೋಟೆ ಅಂತ ಇಡೇ ಬರ್ತದೆ.
ಮುರಳೀಧರ್ ಕೋಟೆ.
ಇದಕ್ಕೆ ಭಾರಿ ಖುಷಿ ಆಯ್ತು ನಿಖಲೆ ಮಾತಾಡ್ತಾರೆ.
ಎನ್ನ ಊರು ಒಂದೇ ಎನ್ನೆಡ್ದವರ ನಮ್ಮ ಪ್ರತಿ ಬೈಯಡು ಉಲ್ಲ ಮೂಲೆ ಪ್ರತಿದಿನಲ್ಲ ಅಂಚ ದೇವರನ ಸೇವೆ ಸಾಧಾರಣ ನಮ್ಮ ದುಮ್ಮುದಕಲೇ ತಿಕ್ಕದಿಜಿ, ನನ್ನ ತಿಕ್ಕಂದು, ನನ್ನ ನಷ್ಟದ ಪೀಳಿಗೆಗಳೇ ತಿಕ್ಕಂದು ಆಯ್ನ ಎಂಗಲೆ ಒಂಜಿ ತಿಕ್ಕಿನ ಒಂಜಿ ಭಾಗ್ಯ ಒಂದು ಪನೊಲಿ.
ಇದು ಸಾಧಾರಣ ಏತು ವರ್ಷ ಇಂಚಿ ಬರೋದಿದ್ದಾರೆ?
ಯಾನ್ ಪುಟ್ಟಿನ ಯಾನ್ ಪುಟ್ಟು ದಿನ ಊರೇ ಒಂದು ಆಯ್ನದವರ ಎಂಗುಲು ಮೂಲು ಚೆಂಡದ ಕಂಡೋಡು ಗೊಬ್ಬುದೆ ಮಲ್ಲಾತಿನಕುಲು ದೇವಣ್ಣಂದ ಎಂಗುಲು ಚೆಂಡು ಬಂದಂಡ ಆನಿದ ದಿನ ಒಡೆಲ ಪೋರೇಜ್ ಎಂಗುಲು ಯಾನ್ ಪಂಡ ಪುಟ್ಟುದು ಬಲತದ ಮೂಲೆ ಮಲ್ಲ ಐನೆಡ್ದವರ ಎಂಗಲ್ನ 7 ದಿನ ಒಂಜಿ ವಾರದ ಜಾತ್ರೆ ಪೊರಳದ ಜಾತ್ರೆ ಕೊಡಿ ಜಾಪುನು ಮುಲ್ತ ಕೊಡಿ ಏರುನು ಅಂಚ ಮುಲ್ತ ಅಲ್ತ ಏರೋಡು ಬಂದಂಡ ಮುಲ್ತ ಪ್ರಸಾದ ಪೋಡು, ಅಲ್ತ ಮುಲ್ತ ಏರೋಡು ಅಂದಂಡ ಅಲ್ತದ ಪ್ರಸಾದ ಬರೋಡು ದುಮ್ಮುದ ಎಂಕಲ್ನ ಹಿರಿಯಾಕುಲು ಪನ್ನೊಂದಿತ್ತೀರ ಅಜ್ಜಿಯರ್ನ ಅಜ್ಜಿನಾಕುಲು ಮಾತ ಐನೆಡ್ದವರ ಎಂಗುಲು ಆ ಜಾತ್ರೆದ ದಿನಟ್ಟು ಪ್ರತಿದಿನ ಕೊಡಿ ಏರ್ನ ದಿಂಚಿ ಪ್ರತಿದಿನ ಬತ್ತದು ಮಧ್ಯಾಹ್ನದ ಅನ್ನ ಸೇವೆ ಸ್ವೀಕಾರ ಮಲ್ತಂತ ಅಂಚನೆ ನಮ್ಮದ ಆಪುನ ಬೇಲೆಲ್ಲ ಮಲ್ತಂತ ಬೊಕ್ಕ ಚೆಂಡುದ ಕಂಡುಡು ಎಂಕುಲು ಚೆಂಡು ಕುಟುದು ಮಲ್ಲಾತಿನಕುಲು.
ಏತು ದಿನ ಚೆಂಡು ನಡ್ತದೆ?
ಚೆಂಡು ಒಂಜಿ ವಾರದ ಚೆಂಡು, ಒಂಜಿ ವಾರದ ಚೆಂಡು.
ಆ ಚೆಂಡು ಭಾಗವಹಿಸಲ್ ಪಂಡರೆ
ಬಾರಿ ಖುಷಿ, ಬಾರಿ ಖುಷಿ. ಎಂಕಲ್ನ ಜವನೇರ್ದ ಮಾತಲ್ಲ ಜೋಕುಲು ಒಟ್ಟು ಒಂದು ಬತ್ತದು ಆ ಗೋಲಿನಿ ಎಂಗಲ ಇಂಚಿ ಆಕೋಡು ಪನ್ಪುನ ಉದ್ದೇಶ ಪ್ರತಿ ದಿನಾಲ ಬತ್ತದು ಚೆಂಡು ಗೊಬ್ಬುದು ಎಂಕುಲು ಗೋಲು ಮಲ್ತೊಂದಿತ್ತು ಅಂಚ. ಐಟ್ ಎಲ್ಲೆಲ್ಲ ಲಡಾಯಿ ಪೆಟ್ಟು ಜೋಕುಲಾಟಿಕೆದ ದಿನೊಟ್ಟು ಆತುಂಡು. ಅವು ಮತ್ತ ಆನಿಗೆ ಮಾತ್ರ, ಆನಿಗೆ ಮಾತ್ರ ಸೀಮಿತ, ಆನಿಗೆ ಮಾತ್ರ ಸೀಮಿತ. ಅವು ದುಂಬಿಚ್ಚಿ ಬೊಕ್ಕ ಮನದಾನಿ ಎಂಕುಲು ಮಾತ್ರ ಎಲ್ಲ ಒಟ್ಟಿಗೆ ಅಂಚ ಅಂಚ. ಕೊತ್ತದ ಜಾತ್ರೆ ಪಂಡ ಎಂಗುಲು ಆನಿ ಶಾಲೆಗಳ ರಜೆ ಒಣಸಗಾಜಿರು ಅಂಚ.
ಇತ್ತ ಈಗ ಅಪಗತುವಿನ ದೇವಸ್ಥಾನಗಳ ಇತ್ತ ಈ ನಿರ್ಮಾಣ ಆಪಿನಂಚಿನ ಶಿಲ್ಪಕಲಾಧಿಪರು ದೇವಸ್ಥಾನದ ಮರತ ಕೆತ್ತನೆಯಲ್ಲಿ ಮಾತ್ರ ಇನ್ನು ಎಂಚಿನ ಈಗ ಎಂಚಿನ
ಮಸ್ತ್ ಖುಷಿ ಆವೊಂದುಂಡು. ದೇವಣ್ಣ ಈ ಕಾಷ್ಟಶಿಲ್ಪಡು ಬಾರಿ ಶೋಕದ ಕೆತ್ತನೆ ಮೂಡುದು ಬೈದುಂಡು. ನಮ್ಮ ಕಾಷ್ಟಶಿಲ್ಪ ಹರೀಶ್ ಆಚಾರ್ಯನ ನೇತೃತ್ವದ ಒಂಜಿ ಟೀಮ್ ಕಟ್ಟದು ಯಾರೊಂಜಿ ಬಾರಿ ಶೋಕದ ಬೇಲೆ ಮಲ್ದೇರು. ಐಟ್ಲ ನಮ್ಮಲೊಂಜಿ ಇಲ್ಯ ಸೇವೆ ಎನ್ನ ಊರ್ದ ಏನೇರ್ದವರನ್ನ ಎನ್ನಲ ಒಂಜಿ ಡೋರ್ದ ಒಂಜಿ ಸೇವೆ ಕೊರ್ತೆ. ದಕ್ಷಿಣ ಭಾಗದ ಒಂಜಿ ಡೋರು ಸಾಗೋಣಿ ಮರತ್ತ ಐಕ್ 5 ವರ್ಷ ದುಂಬೆ ಮರದ ಎತ್ತದ ಇದು ಇತ್ತವೇನು ಫಿನಿಶ್ ಮಲ್ತ ದೇವರಿಗೆ ಒಂಜಿ ಅರ್ಪಣೆ ಮಲ್ತೆ. ದೇವರನ್ನ ಎಂಕ ಒಂಜಿ ಸೇವೆ ಮಲ್ಪುನ ಭಾಗ್ಯ ಅಂದು ಎನ್ನೋದು.
ನಿಕಲ ಬಿಲ್ಲವ ಯುವವಾಹಿನಿ ಹಿಡಿದು ನಿಕಲ್ ಭಾರಿ ಬೋಡಿತಿನ ಎಡ್ಡೆ ಕೆಲಸ ಮತ ಮಲ್ತೊಂದಲ್ಲ ಅಂಚ ಭಾರಿ ಸಂತೋಷೋಡು ಮೂಲ ಮತ್ತೆ ನಿಕಲ್ ಸೇವೆ ಮಲ್ಪೊಡು ಮಾಡ್ತೀನಿ ಬೈದಾರೆ, ಭಾರಿ ಸೇವೆ ಮಲ್ತೊಂದಿದ್ದಾರೆ.
ಖುಷಿ.
ನಿಕಲ್ ಒಂಜಿ ಧನ್ಯತಾ ಭಾವನೆ ಉಂಟು ಮಾತಾಡ್ತಾರೆ.
ದೇವಬಂಡ ಎಂಗಲ್ನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಮಂಗಳೂರು ಘಟಕ ನೇತ್ರ ಮೂಡಬಿದ್ರಿ ಘಟಕ ಎಂಗಲ ಮಸ್ತ್ ಜನ ಇನ್ನು ಒಂಜಿ 25 30 ಜನ ಬರ್ತದೆ. ಎಂಕುಲು ಸೇವೆ ಮಲ್ಪಡು ಒಂದು 23 ತಾರೀಕು ಒಂಜಿ ದಿನ ನಿಗದಿ ಮಲ್ತಿತ್ತು. ಅಂಚಾದಪ್ಪನಾಗ 7:45ಕ್ಕೆ ಎಂಕಲ್ನ ಮಾತ ಟೀಮ್ ದಕ್ಕುಲ್ಲ ಬರ್ತದೆ ಬೇಲೆ ಮಲ್ತೊಂದು ಉಲ್ಲ. ಸೋಮನಾಥ ದೇವರನ ಎಂಕುಲು ನಮ್ಮ ಎಂಕ್ ಗೊತ್ತಿತ್ತಲೆ ಕೂಡ ಎನ್ನ ಅಜ್ಜಿ ಒಂದು ದೇವರ ಗುಡ್ಡೆ ಎನ್ನ ಇಲ್ಲದ ಬ್ಯಾಕ್ ಸೈಡ್ ದೇವರ ಗುಡ್ಡೆ ಅಲ್ಪ ತಿತ್ತು ಕೆರೆ ಉಂಡು. ಆಯ್ನದವರ ಅಲ್ಪ ಕೆರೆ ಹಿಡ್ದು ನೀರು ಭಟ್ರು ದೇವರಿಗೆ ಅಭಿಷೇಕ ತಿತ್ತದ ಮಿತ್ತು ಕೊಣೊಂತೇರಿಗೆ. ಆ ಟೈಮುಡು ದೇವರು ಅಲ್ಪ ಪಂಡೇರಿ ಅಲ್ಪ ಕೈ ಮುಗಿದ್ದು ನಾನಾ ಕೆರೆ ತಲ್ಪ ಅಂತಂದು ಎಂಗಲ ಹಿರಿಯಕುಲು ಪಂತಿನ ಪಾತ್ರ ಹೆಂಗ್ ಗೊತ್ತುಜ್ಜಿ. ಆಂಡ ಮಿತ್ತದು ಎಂಗಲ್ ನನ ಮಿತ್ತು ನೀರು ಎಂಕ್ ತುಂಬ ಆ ಪೂಜೆ ಪನ್ಪುನ ಉದ್ದೇಶ. ಅಪ್ಪ ಪೋನವಲು ಅಭಿಷೇಕ ನೀರು ಕೊನ ದೇವರಂತೂ ನಾವು ದೇವರಿಜ್ಜರು ಮೂಲು ಪ್ರತಿಷ್ಠೆ ಆತನಿಗೆ ಆ ದುಮ್ಮದ ಕಾಲೋಡು ಪನ್ಪುನ ಪಾತ್ರ ಒಂದು ಸಾಧಾರಣ 700 800 ಇತಿಹಾಸ ಆದುಪ್ಪು. ಅಂಚಾದಪ್ಪನಾಗ ಐದು ಬೊಕ್ಕ ಮೂಲು ಎಂಕುಲು ಪುಟ್ಟಿನ ಐದು ಬೊಕ್ಕ ಎಂಕ್ ಇತ್ತಂಜಿ 46 ವರ್ಷ ಪ್ರಾಯ ಐನದಪ್ಪ ಯಾನ್ ಅಪ್ಪಪ್ಪ ಅಮ್ಮನ ಕಲ್ನೊಟ್ಟು ಬರುವಂತ ದೇವಸ್ಥಾನ ಮೂಲು ಸೋಮನಾಥ. ದಿನ ಒಂಜಿ ಸೋಮವಾರ ಸೋಮವಾರ ಪ್ರತಿ ಸೋಮವಾರ ಬರ್ತದೆ ಎಂಕುಲು ದೇವರೇ ಕೈ ಮುಗಿದು ಎಂಕಲ್ನ ದಿನಚರಿನ ಮಲ್ತೊಂದಿತ್ತು.
ನಿಕ್ಲೆಗಂತೂ ಧನ್ಯತಾ ಭಾವನೆ ಉಂಟು ಸೋಮನಾಥರ ದೇವರ ಅನುಗ್ರಹ ಉಂಟು.
ಬೊಕ್ಕ ಯಾನ್ ಪ್ರತಿ ವರ್ಷಲ ನಡುಟು ಶಬರಿಮಲೆ ಯಾತ್ರೆ ಮಲ್ಪನಾಗ ಮೂಲೆ ಮಾಲೆ ಪಡೆದು ಕಾಂಡೆ ಸೋಮನಾಥ ಎದುರು ಗುಡಿ ತೆಗೆದು ಮಾಲೆ ಪಡೆದು ಶಬರಿಮಲೆಗೆ ಪೋವಂತ ಇತ್ತೆಲ್ಲ ಕಂಟಿನ್ಯೂ ರೂಢಿ ಮಲ್ತೊಂದು. ಮಧ್ಯಡು ಪೋಪುನಂದಂಡ ಜನವರಿ ಮಕರ ಬೊಕ್ಕ ಪೋಪುನಂದಂಡ ಮುಲ್ತುಟ್ಟಿ ಪಿದಡು. ಎಂಗಲ ವ್ಯವಸ್ಥೆ ಎಲ್ಲ ಬಾರಿ ಶೋಕ್ ಮಲ್ತು ಕೊರ್ಪೆ ಮುಲ್ತ ಬಟನ ಕುಲ.
ದುಂಬು ಹಳ್ಳಿದಕುಲು ಮತ್ತೆ ನಮ್ಮ ಹಿರಿಯಕುಲು ಪನೊಂದಿತ್ತಾರೆ ಸೋಮನಾಥನ ಕ್ಷೇತ್ರ ಬೋದಲ್ಲ ಬೊಚ್ಚಾಂದಿನ ಮಲ್ಪರವಲ್ಲಿ ದಾಯನ ಕಂಡ ಉಮ್ಮಿತ್ತ ತೂವು ಅಂಚಾದಿ ಪರಿಕಲ್ಪನೆಯಲ್ಲಿ ಬೋಡು.
ಅವು ನೂದಕ್ಕೆ ನೂದು ಒಂಜಿ ಪಾತ್ರ ಸರಿ ಸತ್ಯ ಸತ್ಯನ ಪಾತ್ರ.